Welcome back to my channel my Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಬದನೆ ಗಿಡನ ಯಾವ ರೀತಿ ನೆಡೋದು ಮತ್ತು ಆರೈಕೆಗಳನ್ನು ಹೇಗೆ ಹೇಗೆ ಮಾಡೋದು ಅಂತ ಹೇಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವೀಡಿಯೋಸನ್ನು ನೋಡ್ಬೋದು ನೀವು. ಮತ್ತು ನನ್ನ ಇನ್ನೊಂದು channel J H Kannada stories, ಅದಕ್ಕೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತು ನಾನು ಯಾವುದಾದ್ರೂ ಗೊಬ್ಬರಗಳು ಬೇಕಾದರೆ ಆನ್ಲೈನ್ ಲಿಂಕನ್ನು ಹಾಕ್ತೀನಿ, ನೀವು ಬೇಕಾದರೆ ತರಿಸ್ಕೊಳ್ಳಿ. ನೋಡಿ, ಇಲ್ಲಿ ಬದನೆ ಗಿಡ ನಾನು ಮಾಸ್ ರೋಸ್ ಕಟಿಂಗನ್ನೆಲ್ಲ ಹಾಕಿದ್ನಲ್ಲ, ಅಲ್ಲಿ ಸಸಿ ಹುಟ್ಟಿದೆ, ಇಷ್ಟು ಎತ್ತರ ಆಗಿದೆ. ಈಗ ನಾವು ಇದನ್ನು ಹಾಗೆ ದೊಡ್ಡ ಗ್ರೋ ಬ್ಯಾಗಲ್ಲಿ ಹಾಕ್ಬೋದು, ನೆಡ್ಬೋದು. ಯಾಕಂದರೆ ಇದು ಸ್ವಲ್ಪ ದೊಡ್ಡ ಆಗಿದೆ. ಇನ್ನೂ ಚಿಕ್ಕ ಚಿಕ್ಕದಾಗಿದ್ದರೆ ನಾವು ಅದನ್ನು ರೀಪ್ಲಾಂಟಿಂಗ್ ಮಾಡ್ಕೋ ಮಾಡ್ಕೋಬೇಕಾಗತ್ತೆ. ಅದಿಲ್ಲ ಅಂದರೆ ಒಂದೇ ಸಾರಿಗೆ ದೊಡ್ಡ ಗ್ರೋ ಬ್ಯಾಗಲ್ಲಿ ಹಾಕೋದ್ರಿಂದ ಗಿಡ ಸತ್ತೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾನು ಇದನ್ನು ಇವತ್ತು ಪ್ಲ್ಯಾಂಟಿಂಗ್ ಮಾಡಿ ತೋರಿಸ್ತೀನಿ. ನಾನು ಯಾವ ರೀತಿ ಗೊಬ್ಬರನ ಹಾಕ್ತೀನಿ ಮತ್ತು ಯಾವ ರೀತಿ ಗಿಡನ ನೆಡ್ತೀನಿ, ಹೇಗೆ ಅದರ ಆರೈಕೆಯನ್ನು ಹೇಗೆ ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ಈ ರೀತಿ ಮಣ್ಣು ಸಮೇತವಾಗಿ ನಾನು ಇದನ್ನು ಕಿತ್ತುಕೊಂಡಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೋತೀನಿ. ಇಷ್ಟು ಬೂದಿನ ಹಾಕ್ತೀನಿ. ತರಕಾರಿ ಗಿಡಕ್ಕೆ ಬೂದಿ ಗಿಡಗಳಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ ಮತ್ತು ಒಳ್ಳೆಯ ಗ್ರೋತನ್ನು ಕೊಡುತ್ತೆ, ಬೇರು ಸ್ಟ್ರೆಂತ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಸ್ವಲ್ಪನೇ ಹಾಕಬೇಕು, ತುಂಬ ಹಾಕೋಕ್ಕೆ ಹಾಗಿಲ್ಲ. ಹಾಗೆ ಇಲ್ಲಿ ಗೊಬ್ಬರನೂ ಹಾಕ್ಕೊಂಡಿದ್ದೀನಿ. ಮತ್ತು ಇದು ನೋಡಿ, ಲಡ್ಡಾಗಿರುವಂಥ ಅಡಿಕೆ ಸಿಪ್ಪೆ, ಅದು ಮಣ್ಣು ಮಣ್ಣಾಗಿದೆ. ಈ ರೀತಿದಾದರೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಮತ್ತು ಎಲೆಗಳು ಕೂಡ ಇದ್ದು ಕಂಪೋಸ್ಟ್ ಆಗಿದೆ. ಈ ರೀತಿ ಇರಬೇಕು. ಅದು ಮಣ್ಣನ್ನು ಲೂಸ್ ಮಾಡತ್ತೆ. ನಾವು ಎಷ್ಟು ಲೂಸ್ ಆಗಿರುವಂಥ ಪಾಟಿ ಮಿಕ್ಸ್ನ ಹಾಕ್ತೀವೋ ಅಷ್ಟು ತರಕಾರಿ ಗಿಡಗಳಿಗೆ ಚೆನ್ನಾಗಿ ಬರುತ್ತೆ. ಮತ್ತು ನೀವು ಒಂದು ಸ್ವಲ್ಪ ಕೋಕೋಪೀಟ್ ಇದ್ದರೆ ಕೋಕೋಪೀಟನ್ನು ಯೂಸ್ ಮಾಡಿ, ಯಾಕಂದರೆ ತರಕಾರಿ ಗಿಡಗಳಿಗೆ ನೀರು ಜಾಸ್ತಿನೇ ಬೇಕಾಗತ್ತೆ. ನೀರು, ಬಿಸಿಲು ಮತ್ತು ಫರ್ಟಿಲೈಸರು ಎಲ್ಲವೂ ಹದವಾಗಿದ್ದರೆ ತರಕಾರಿ ಗಿಡ ತುಂಬ ಚೆನ್ನಾಗಿ ಕಾಯಿ ಬಿಡತ್ತೆ. ಹಾಗಾಗಿ ಅದಕ್ಕೆ ನಾವು ಅಷ್ಟೇ ಗೊಬ್ಬರ ಮತ್ತು ನೀರನ್ನೆಲ್ಲ ಹಾಕಬೇಕು. ಹಾಗೆ ದಿನವಿಡೀ ಬಿಸಿಲು ಬರುವಂಥ ಜಾಗದಲ್ಲಿ ನಾವು ತರಕಾರಿ ಗಿಡಗಳನ್ನು ಇಡಬೇಕು. ಮತ್ತು ಡೈಲಿ ನೀರನ್ನು ಹಾಕಬೇಕು. ಫರ್ಟಿಲೈಸರನ್ನು ಆಗಾಗ ಹಾಕ್ತಾಯಿರಿ. ಈ ಅಕ್ಕಿ ತೊಳೆದ ನೀರು, ಬೇಳೆ ತೊಳೆದ ನೀರು ಅವನ್ನೆಲ್ಲ ಹಾಕೋದ್ರಿಂದ ಗಿಡದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಈ ಮತ್ತು ಮಜ್ಜಿಗೆ, ಹುಳಿ ಮಜ್ಜಿಗೆ ಇರುತ್ತಲ್ಲ, ಮಜ್ಜಿಗೆಯನ್ನು ಕೂಡ ಹಾಕೋದ್ರಿಂದ ಗಿಡ ಚೆನ್ನಾಗಿ ಬರುತ್ತೆ.
ಮತ್ತು ರೋಗಗಳು ಬಂದರೆ ಆಗಾಗ ನಾವು ಸೋಪ್ ನೀರನ್ನು ಸ್ಪ್ರೇ ಮಾಡ್ತಾಯಿರಿ, ಇಲ್ಲ ನೀಮ್ ಆಯಿಲನ್ನು ಸ್ಪ್ರೇ ಮಾಡ್ತಾಯಿರಿ. ರೋಗ ಬರೋದ್ರೊಳಗಡೆ ನಾವು ಅದನ್ನು ಮಾಡಬೇಕಾಗತ್ತೆ. ಇಲ್ಲ ಗೋಮೂತ್ರ ಇರುತ್ತಲ್ಲ, ಅದನ್ನು ಸ್ಪ್ರೇ ಮಾಡಬೇಕು. ಅದು ಎಲ್ಲವನ್ನು ಹೇಗೆ ಹೇಗೆ ಸ್ಪ್ರೇ ಮಾಡಬೇಕು ಅನ್ನೋದನ್ನು ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ, ನೀವು ನೋಡಿಲ್ಲ ಅಂದರೆ ನೋಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು ಅದನ್ನು. ನೋಡಿ, ನಾನು ಬದನೆ ಗಿಡನ ನೆಡೋಕ್ಕೆ ತುಂಬ ದೊಡ್ಡದಾಗಿರುವಂಥ ಗ್ರೋ ಬ್ಯಾಗನ್ನೇ ತೊಗೊಂಡಿದ್ದೀನಿ. ಬದನೆ ಗಿಡಕ್ಕೆ ತುಂಬ ಅಗಲವಾಗಿ ಬೆಳೆಯುತ್ತೆ ಮತ್ತು ದೊಡ್ಡ ಗ್ರೋ ಬ್ಯಾಗೇ ಬೇಕಾಗತ್ತೆ. ನೀವು ಹನ್ನೆರಡು ಇಂಚ್ ಗ್ರೋ ಬ್ಯಾಗನ್ನು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಇದು ತುಂಬ ದಿನ ಇರುತ್ತೆ ಗಿಡ. ಹಾಗಾಗಿ ನಾವು ಇದಕ್ಕೆ ದೊಡ್ಡ ಸೈಜ್ ಗ್ರೋ ಬ್ಯಾಗನ್ನೇ ತಗೋಬೇಕು. ಹಾಗೆ ನೋಡಿ, ಕೆಳಗಡೆ ಒಂದಷ್ಟು ಕೃಷಿ ತ್ಯಾಜ್ಯ ಅಥವಾ ಕಿಚನ್ ವೇಸ್ಟು ಏನಾದರೂ ಹಾಕ್ಕೊಳ್ಳಿ, ಆಮೇಲೆ ಅದು ಕಂಪೋಸ್ಟ್ ಆಗತ್ತಲ್ಲ, ಹಾಗಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಲಡ್ಡಾಗಿರುವಂಥ ಅಡಿಕೆ ಸಿಪ್ಪೆನ ಹಾಕ್ಕೊಂಡಿದ್ದೀನಿ. ಇದು ಒಂದು ಕಡೆ ಇಡ್ತೀವಲ್ಲ, ಅಲ್ಲಿ ಎಲೆಗಳು ಎಲ್ಲ ಇರುತ್ತೆ, ಅದು ಕಂಪೋಸ್ಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಇದನ್ನು ಹಾಕೋದ್ರಿಂದ ಮಣ್ಣು ಲೂಸ್ ಆಗುತ್ತೆ. ನೀವು ತೆಂಗಿನ ನಾರನ್ನು ಹಾಕ್ಕೊಳ್ಳಿ, ಈ ಶೇಂಗಾ ಸಿಪ್ಪೆ ಇವನ್ನೆಲ್ಲ ಹಾಕ್ಕೊಳ್ಳಿ. ನೋಡಿ, ಮರದ ಹೊಟ್ಟಿದ್ರೆ ಅದನ್ನು ಹಾಕ್ಕೊಳ್ಳಿ. ನೋಡು, ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಗ್ರೋ ಬ್ಯಾಗಲ್ಲಿ ನಾವು ಹೋಲ್ಗಳನ್ನು ಜಾಸ್ತಿ ಮಾಡ್ಕೋಬೇಕು, ಅದಿಲ್ಲ ಅಂದರೆ ನೀರು ಕಟ್ಕೊಬಿಡತ್ತೆ. ನೋಡಿ, ಈ ರೀತಿ ಇಷ್ಟು ಹಾಕ್ಕೊಂಡು ಈಗ ನಾನು ಇದಕ್ಕೆ ಮಣ್ಣನ್ನು ಫಿಲ್ ಮಾಡ್ಕೋತೀನಿ. ನೋಡಿ, ನಾನಿಲ್ಲಿ ಅರ್ಧದಷ್ಟು ಮಣ್ಣನ್ನು ಫಿಲ್ ಮಾಡ್ಕೋತೀನಿ. ಯಾಕಂದರೆ ನಾವು ಗಿಡನ ಕೆಳಗಡೆ ನೆಡೋದ್ರಿಂದ ಮತ್ತೆ ಮಣ್ಣನ್ನು ಹಾಕಬೇಕಾಗತ್ತೆ. ಹಾಗಾಗಿ ಅರ್ಧವನ್ನು ಮಾತ್ರ ಹಾಕ್ಕೋತೀನಿ. ಈ ತರಕಾರಿ ಗಿಡಗಳಿಗೆ ಮತ್ತೆ ಮತ್ತೆ ಮಣ್ಣನ್ನು ಗೊಬ್ಬರವನ್ನು ಹಾಕ್ಕೊಡ್ತಾ ಬಂದರೆ ಹೆಚ್ಚು ಗ್ರೋತ್ ಕಾಣತ್ತೆ, ಹೆಚ್ಚು ಕಾಯಿ ಬಿಡತ್ತೆ ತರಕಾರಿ ಗಿಡ ಎಲ್ಲ. ಹಾಗಾಗಿ ನಾನಿಲ್ಲಿ ಅರ್ಧದಷ್ಟನ್ನು ಫಿಲ್ ಮಾಡಿಕೊಂಡು ಗಿಡನ ನೆಡ್ತೀನಿ. ಮತ್ತು ನಾವು ಈಗ ಇನ್ನು ಒಂದು ತಿಂಗಳ ಅಥವಾ ಹದಿನೈದು ದಿವಸ ಇದಕ್ಕೆ ತುಂಬ ನೀರನ್ನು ಹಾಕೋದು ಅವಶ್ಯಕತೆ ಇರಲ್ಲ. ಗಿಡ ಎಷ್ಟು ದೊಡ್ಡ ಆಗತ್ತೋ ಅಷ್ಟರ ಮೇಲೆ ನಾವು ಗಿಡಗಳಿಗೆ ನೀರನ್ನು ಹಾಕೋ ಹಾಕಬೇಕಾಗತ್ತೆ. ಯಾಕಂದರೆ ಇದರಲ್ಲಿ ತೇವಾಂಶ ಹಿಡಿದಿಟ್ಕೊಂಡಿರತ್ತಲ್ಲ, ಅದೇ ಸಾಕಾಗತ್ತೆ. ನಾವು ಗಿಡದ ಸೈಜ್ ನೋಡಿಕೊಂಡು ನೀರನ್ನು ಹಾಕಬೇಕಾಗತ್ತೆ. ಅದಿಲ್ಲ ಅಂದರೆ ತುಂಬ ಚಿಕ್ಕ ಗಿಡಕ್ಕೆ ನೀವು ಜಾಸ್ತಿ ನೀರನ್ನು ಹಾಕಿದಾಗ ಗಿಡ ಸತ್ತೋಗೋ ಸಾಧ್ಯತೆ ಇರುತ್ತೆ. ನಾನಿಲ್ಲಿ ಕೌಡಂಗ್ ಕಂಪೋಸ್ಟನ್ನು ಹಾಕಿದ್ದೀನಿ. ಹಾಗೆ ತರಕಾರಿ ಗಿಡಗಳಿಗೆ ಕುರಿ ಗೊಬ್ಬರ ತುಂಬಾ ಒಳ್ಳೆಯದು, ತುಂಬ ಹಸಿರಾಗಿ ಬರುತ್ತೆ. ಹಾಗಾಗಿ ನಾನು ಇಲ್ಲೊಂದು ಸ್ವಲ್ಪ ಮೇಲ್ಗಡೆಯಿಂದ ಹಾಕ್ತೀನಿ. ನೋಡಿ, ಈ ರೀತಿ ಹೋಲನ್ನು ಮಾಡಿಕೊಂಡು ಈ ಉಂಡೆನ ಈ ರೀತಿ ಇಟ್ಟುಬಿಡ್ತೀನಿ. ನೋಡಿ, ಸ್ವಲ್ಪ ಪ್ರೆಸ್ ಮಾಡಬೇಕು. ಮತ್ತು ಇದಕ್ಕೆ ಸ್ವಲ್ಪ ಪಾಟಿ ಮಿಕ್ಸ್ನ ಹಾಕ್ತೀನಿ. ನಾನು ಈ ಪಾಟಿ ಮಿಕ್ಸ್ಗೆ ಭತ್ತದ ಹೊಟ್ಟು, ಬೂದಿ, ಕೌಡಂಗ್ ಕಂಪೋಸ್ಟು ಎಲ್ಲವನ್ನೂ ಹಾಕಿದ್ದೀನಿ.
ನೀವು ಬೇಕಾದರೆ ನಿಮ್ ಕೇಕ್ ಪೌಡರನ್ನು ಕೂಡ ಹಾಕಿ. ಮತ್ತು ಗಿಡಗಳು ಅಗಲವಾಗಿ ಬೆಳವೆ ಬೆಳಿಬೇಕು ಅಂದರೆ ನೋಡಿ, ಇದು ಇಲ್ಲಿ ಎರಡು ಗಣ್ಣಾಗಿದೆ. ಈ ಮೂರನೇ ಗಣ್ಣಿಗೆ ನಾವು ಇದನ್ನು ಪಿಂಚಿಂಗ್ ಮಾಡಬೇಕು. ಯಾವುದೇ ತರಕಾರಿ ಗಿಡ ಆದರೂ ಅಷ್ಟೇ ಅಗಲವಾಗಿ ಬೆಳೆಯುತ್ತೆ. ಇಲ್ಲಿ ಎಲ್ಲ ಕೌಲುಗಳು ಬರುತ್ತೆ ನೋಡಿ, ಇಲ್ಲೆಲ್ಲ ಕೌಲುಗಳು ಬರುತ್ತೆ. ಹಾಗೆ ನಾನಿವತ್ತು ಇದಕ್ಕೆ ನೀರನ್ನು ಒಂದಷ್ಟು ಹಾಕಿ, ಅಂದರೆ ನೀರು ಇವತ್ತು ಸ್ವಲ್ಪ ಜಾಸ್ತಿ ಹಾಕಿ, ನಾಳೆಯಿಂದ ಸ್ವಲ್ಪ ಸ್ವಲ್ಪನೇ ಒಂದೊಂದು ಲೋಟ ನೀರನ್ನು ಹಾಕಿ. ಅಂದರೆ ನೋಡಿ, ಈ ಚೆಕ್ ಮಾಡಿ ನೋಡಿ, ಈ ರೀತಿ ಒದ್ದೆ ಕೆಳಗಡೆ ಕೂಡ ಒದ್ದೆ ಆಗಿದ್ದರೆ ಈ ರೀತಿ ಚೆಕ್ ಮಾಡಿ ನೋಡಿ, ಕೆಳಗಡೆ ಕೂಡ ಒದ್ದೆ ಆಗಿದ್ದರೆ ಸ್ವಲ್ಪ ಜಾಸ್ತಿ ನೀರನ್ನು ಹಾಕಿ. ಅಂದರೆ ತೇವಾಂಶ ಎಷ್ಟಿದೆ ಅಂತ ನೋಡಿಕೊಂಡು ನೀರು ಹಾಕಬೇಕಾಗತ್ತೆ. ನಾವು ಗ್ರೋ ಬ್ಯಾಗಲ್ಲಿ ನೆಟ್ಟಾಗ ಅದೇ ರೀತಿ ಆಗಬೇ ಆಗತ್ತೆ. ಅದು ನಾವು ನೆಲದಲ್ಲಿ ನೆಟ್ಟಾಗ ಆ ರೀತಿ ಚೆಕ್ ಮಾಡೋ ಅವಶ್ಯಕತೆ ಇರಲ್ಲ. ಯಾಕಂದರೆ ಅದು ಅಗಲವಾಗಿ ನೀರನ್ನು ಸ್ಪ್ರೆಡ್ ಆಗತ್ತೆ ಮತ್ತು ಬೇರು ಕೂಡ ಅಗಲವಾಗಿ ಹೋಗುತ್ತೆ. ಎಲ್ಲಿ ನೀರಿದೆಯೋ ಅದನ್ನು ಅದು ಹೀರ್ಕೊಳ್ಳತ್ತೆ. ನಾವು ಗ್ರೋ ಬ್ಯಾಗಲ್ಲಿ ನೆಟ್ಟಾಗ ನೀರನ್ನು ಚೆಕ್ ಮಾಡಿ ಹಾಕೋದು ತುಂಬ ಒಳ್ಳೆಯದು. ಮತ್ತು ಇನ್ನು ಒಂದೆರಡು ದಿವಸ ನಾವು ಇದನ್ನು ನೆರಳಲ್ಲಿಟ್ಟು ಆಮೇಲೆ ಚೆನ್ನಾಗಿ ಬಿಸಿಲು ಬರುವಂಥ ಜಾಗದಲ್ಲಿ ಇಡಬೇಕು. ಮತ್ತು ಈ ತರಕಾರಿ ಗಿಡಗಳನ್ನು ತುಂಬ ಮಳೆ ನೀರು ತಾಗುವಂಥ ಜಾಗದಲ್ಲಿ ಇಡಬಾರ್ದು. ಮಳೆ ನೀರು ತಾಗಿದರೆ ಗಿಡ ಸತ್ತು ಹೋಗಿಬಿಡತ್ತೆ. ಆಗ ನಾವು ಸ್ವಲ್ಪ ಶೇಡಲ್ಲಿ ಇಟ್ಕೋಬೇಕು, ಮಳೆ ನೀರು ತಾಗದೇ ಇರೋ ಹಾಗೆ ಇಟ್ಕೋಬೇಕಾಗತ್ತೆ. ತುಂಬ ನೀರು ಹೆಚ್ಚಾದರೂ ಕೂಡ ಉಳಿಯಲ್ಲ. ಈ ಮಲೆನಾಡು ಕಡೆ ಎಲ್ಲ ಹಾಗೆ. ನಮ್ಮ ಕಡೆ ತುಂಬ ಮಳೆಗಾಲದಲ್ಲಿ ನಾವು ತರಕಾರಿ ಗಿಡಗಳನ್ನು ಮಾಡೋದು ತುಂಬ ಕಷ್ಟ ಆಗಿಬಿಡತ್ತೆ.
ಮತ್ತು ಇದಕ್ಕೆ ಇನ್ನು ಹದಿನೈದು ದಿವಸ ಯಾವುದೇ ಫರ್ಟಿಲೈಸರ್ ಬೇಕಾಗಲ್ಲ. ಆಮೇಲೆ ಲಿಕ್ವಿಡ್ ಫರ್ಟಿಲೈಸರನ್ನು ಆಗಾಗ ಹಾಕ್ತಾ ಇರಬೇಕು. ಮತ್ತು ಗಿಡ ದೊಡ್ಡ ಆದ ಹಾಗೆ ನಾವು ಅದಕ್ಕೆ ಗೊಬ್ಬರ ಮತ್ತು ಮಣ್ಣುಗಳನ್ನು ಹಾಕ್ತಾ ಇರಬೇಕಾಗತ್ತೆ, ಸಪೋರ್ಟ್ಗಳನ್ನು ಕೊಡಬೇಕು. ಇಲ್ಲ ಅಂದರೆ ಬಿದ್ದು ಹಾಳಾಗಿಬಿಡತ್ತೆ ಗಿಡ.
ಮತ್ತು ನಾವು ಒಂದು ಗ್ರೋ ಬ್ಯಾಗಲ್ಲಿ ಒಂದೇ ಗಿಡನ ಹಾಕಬೇಕು, ತುಂಬ ಗಿಡ ಹಾಕೋದು ಬೇಡ. ಯಾಕಂದರೆ ಬದನೆ ಗಿಡ ಎಲ್ಲ ತುಂಬ ಅಗಲವಾಗಿ ಬೆಳೆಯುತ್ತೆ, ಹಾಗಾಗಿ ಆಹಾರ ಸಾಕಾಗಲ್ಲ, ಚೆನ್ನಾಗಿ ಬರಲ್ಲ. ನಾವು ಈ ರೀತಿ ಮಾಡಿದ್ರೆ ಒಂದೇ ಗಿಡನ ಬೆಳೆದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ಬದನೆ ಗಿಡ ಆರೈಕೆನ ಹೇಗೆ ಹೇಗೆ ಮಾಡೋದು ಅಂತ ಒಂದಷ್ಟು ಮಾಹಿತಿನ ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇದರ ಅಪ್ಡೇಟ್ಗಳನ್ನು ಕೊಡ್ತಾ ಇರ್ತೀನಿ.